ದೇವರು ಏನು ಆಜ್ಞೆಗಳನ್ನು ಹೇಳ್ತಾನೋ, ದೇವರು ಹೇಳಿದ ಹಾಗೆ ನೀನು ನಡಿಬೇಕು, ನೀನು ನುಡಿಬೇಕು, ನೀ ಇರಬೇಕು. ಇದ್ದಾಗ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಪ್ರೇರೆ. ಇಸಾಕನು ದೇವ್ರ ಮಾತು ಕೇಳ್ಯಾನ, ದೇವರಿಗೆ ಒಳಗಾಗಿದ್ದಾನೆ ಇಸಾಕನು. ತಂದೆ ಎಷ್ಟು ಆಸ್ತಿ ಕೊಡ್ಬೇಕು ಇಸಾಕನಿಗೆ, ಆಸ್ತಿ ಕೊಟ್ಟನ. ಇಸಾಕನ ಕಾಲದಲ್ಲಿ ಅಲ್ಲಿ ಸ್ಪಷ್ಟವಾಗಿ ಕಾನಾನ್ ದೇಶದಲ್ಲಿ ಬರ ಬಂದದ. ಬರಗಾಲ ಬಂದಾಗ ಇಸಾಕನು ಗೆರಾರಿಗೆ ಹೋಗ್ಯಾನ ಅಬಿಮೆಲೆಕ ಬಲಕ್ಕೆ. ಅಲ್ಲಿಂದ ಇಳಿದು ಐಗುಪ್ತ ಪಟ್ಟಣಕ್ಕೆ ಹೋಗ್ಬೇಕಂತ ಹೇಳ್ತಾನೆ. ಆದ್ರೆ ದೇವರು ಅವನಿಗೆ ಹೋಗ್ಕೊಳ್ಳತ್ತಿಲ್ಲ ಪ್ರೇರೆ. ಮಗನೇ ನೀ ಬೇಡ, ನಾನು ಹೇಳಿದ ಪ್ರದೇಶಕ್ಕೆ ಹೋಗು, ನಾನು ನಿನ್ನಲ್ಲಿ ಇದ್ದು ನಿನ್ನನ್ನು ನಾನು ಅಭಿವೃದ್ಧಿ ಪಡಿಸ್ತಾ ಅಂತ ಹೇಳ್ತಾನೆ ಪ್ರೇರೆ. ಅದಕ್ಕೆ ಇದೇ ಒಂದು ಆದಿಕಾಂಡ 26ನೇ ಅಧ್ಯಾಯ 12, 13, 14 ವಚನ ಓದ್ರಿ. ಇಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನು ಹೊಂದಿದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಅವನ ಐಶ್ವರ್ಯವು ದಿನೇ ದಿನೇ ಹೆಚ್ಚಿದರಿಂದ ಬಹು ಧನವಂತನಾದನು. ಅವನಿಗೆ ದನ ಕುರಿಗಳು ಸಂಪತ್ತು, ಅನೇಕ ಸೇವಕ ಜನವು ಇದ್ದವು. ಇದನ್ನು ನೋಡಿ ಫಿಲಿಷ್ಟಿಯರು ಹೊಟ್ಟೆ ಕಿಚ್ಚು ಪಟ್ಟರು ಎಂಬುದನ್ನು ನೋಡ್ತೇವೆ ಪ್ರಿಯರೇ. ಇವತ್ತು ನೀನು ಉನ್ನತ ಸ್ಥಾನಮಾನಕ್ಕ ಹೋದಾಗ ದೇವರ ಅನುಸಾರವಾಗಿ ನೀನು ಬೆಳೆದಿರುವಾಗ ನಿನ್ನ ಬಳಿ ಆಸ್ತಿ, ಐಶ್ವರ್ಯ, ಧನ ಧಾನ್ಯಗಳು, ದೌಷ್ಯಗಳು, ಬೆಳ್ಳಿ ಬಂಗಾರ ವಸ್ತ್ರ ವೈಡೂರ್ಯಗಳು, ಜನಾಂಗಗಳು ನಿನ್ನನ್ನು ಹಿಂಬಾಲಿಸುವಾಗ, ನಿನ್ನಲ್ಲಿ ಇರುವಾಗ ಅನೇಕ ಜನರು ಹೊಟ್ಟೆ ಕಿಚ್ಚು 100% ಪಡ್ತಾರೆ ಪ್ರಿಯರ್ಲಂತಿಲ್ಲ. ನಿನ್ನ ಒಂದು ಏರಿಕೆ ನಿನ್ನವರ ಒಳಗೆ ಸೇರಿಸಲಾದಂಥ ಒಂದು ಸ್ಥಿತಿಗೆ ಬಂದಿರ್ತದಿಲ್ಲ ಅಂತಿಲ್ಲ. ಇಸಾಕನ ಜೀವಿತದಲ್ಲಿ ದೇವರು ಅದ್ಭುತ ಮಾಡ್ಯಾನ. ಇಸಾಕ ಹೇಳನ್ ದೇವ್ರು, ನಾ ಹೇಳಿದ ಪ್ರದೇಶದಲ್ಲಿ ನೀನು ಹೋಗು, ನಾನು ನಿನ್ನಲ್ಲಿ ಇದ್ದು ನಾನು ನಿನ್ನನ್ನು ಅಭಿವೃದ್ಧಿ ಪಡಿಸ್ತೇನೆ ಎಂಬುದಾಗಿ ಇಸಾಕನಿಗೆ ದೇವರು ಹೇಳೇನ. ಇಸಾಕನು ಕೇಳೇನ. ದೇವರು ಹಾಗೆ ಹೇಳಿದ ಮಾತನ್ನು ಕೇಳಿ ಇಸಾಕನು ಬಂದನ. ಹೊಲದಲ್ಲಿ ಬೆಳೆಯನ್ನು ಬಿತ್ತೇನು ಪ್ರಿಯ ಸ್ಪಷ್ಟವಾಗಿ. ಅದೇ ವರ್ಷದಲ್ಲಿ 100ರಷ್ಟು ಫಲವನ್ನು ಇಸಾಕನು ಹೊಂದನ್ ಪ್ರಿಯರೇ. ಇವತ್ತು ನೀನು ಯಾಕೆ 100ರಷ್ಟು ಹೊಂದ್ಲತ್ತಿಲ್ಲ? ಇವತ್ತು ತಿಂಗಳಿಗೆ 5,000 ಸಂಪಾದನೆ ಮಾಡ್ತೇನೋ, 10,000 ಸಂಪಾದನೆ ಮಾಡ್ತೇನೋ, 20,000, 30,000, 40,000 ಸಂಪಾದನೆ ಮಾಡ್ತೇನೆ, ಲಕ್ಷ ಸಂಪಾದನೆ ಮಾಡ್ತೇನೋ, ಮತ್ತೆ ಇವತ್ತು ನಿನ್ನ ಮನೆಯಲ್ಲಿ ಬರ್ಕತ್ತಿಲ್ಲ, ಸಮೃದ್ಧಿ ಇಲ್ಲ, ನಿನ್ನ ಧನ ಆಸ್ತಿ ನಿನ್ನ ಕೈಯಲ್ಲಿ ನಿಂದಿರ್ಲತ್ತಿಲ್ಲ. ಯಾಕ? ದೇವರು ಕೊಟ್ಟಿರ್ತಕ್ಕಂಥ ಧನ ಅವರು ವೆಚ್ಚವಾಗಿ ಬಳಸ್ಲತ್ತಾರ ಒಂದು. ಎರಡನೇದು ದೇವರಿಗೆ ಅವಕಾಶ ಕೊಡತ್ತಿಲ್ಲ.
ಸಭೆ ಅಂದ್ರೆ ಅವಕಾಶ ಇಲ್ಲ ಅವರಿಗೆ, ಸೇವೆ ಅಂದ್ರೆ ಅವಕಾಶ ಇಲ್ಲ ಅವರಿಗೆ. ದೇವರು ಅಭಿವೃದ್ಧಿ ಪಡಿಸಿದಾಗ ದೇವರನ್ನು ಮರ್ತೋಗ್ಯಾರ, ಎಲ್ಲ ಹಾಳಾಗ್ಲತ್ತ ಪ್ರೇರೇಪಲ್ಲ. ಅವ್ರು ಹಾಳು ಮಾಡ್ಕೊಳತ್ತಾರ ಕೈಲಿ. ಯಾರು ದೇವರನ್ನು ಆಶ್ರಯಿಸ್ತಾರೋ ಆ ವ್ಯಕ್ತಿ ಅಭಿವೃದ್ಧಿ ಹೊಂತಾನ ಪ್ರೇರೆ. ಇಸಾಕನು ದೇವರನ್ನು ಆಶ್ರಯಿಸ್ಲತ್ತಾನ, ಇಸಾಕನು ದೇವರ ಮಾತನ್ನು ಕೇಳಾನ. ಇಸಾಕನು ದೇವರ ಮಾತು ಕೇಳಿದಾಗ ಒಂದೇ ವರ್ಷದಲ್ಲಿ ಅಭಿವೃದ್ಧಿ ಹೊಂದಾನ ಪ್ರೇಯತಾನ. ಹೆಚ್ಚಿಗೆ ಸಮಯ ಇಸಾಕ್ ತಗೊಂಡಿಲ್ಲ, ಇಸಾಕಕ್ಕೆ ದೇವರು ಹೆಚ್ಚಿಗೆ ಅವಕಾಶ ಕೊಟ್ಟಿಲ್ಲ. ಒಂದೇ ವರ್ಷದಲ್ಲಿ ಇಸಾಕನು ಇಷ್ಟು ಅಭಿವೃದ್ಧಿ ಹೊಂದನ, ಅಷ್ಟು ಅಭಿವೃದ್ಧಿ ಹೊಂದನ. ಅವನ ಐಶ್ವರ್ಯ ದಿನೇ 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 ಹೆಚ್ಚಾಯ್ತಾ ಬಂದೊರತು ಅವನ ಐಶ್ವರ್ಯ ಕಡಿಮೆ ಆಗಿಲ್ಲ ಪ್ರಿಯರೇ. ಅವನು ಬೆಳೀತಕ್ಕಂಥ ದಾನ ದೌಶಗಳು ಕಡಿಮೆ ಆಗಿಲ್ಲ ಪ್ರಿಯರೇ. ಇವತ್ತು ನಿಮ್ಮಲ್ಲಿ ಕಡಿಮೆ ಆಗ್ಲತ್ತಾವ ಪ್ರಿಯರೇ. ದೇವರು ಬಡಿತಕ್ಕಂಥದ್ದು ಹೆಂಗಂದ್ರೆ, ಮೊದಲನೇದು ನಿನ್ನ ಒಳಗಿರ್ತಕ್ಕಂಥ ಸೊಕ್ಕು ಮುರಿಬೇಕಾದ್ರೆ ಮೊದಲು ನಿನ್ನ ಒಳಗ ಆರ್ಥಿಕವಾಗಿ ದೇವ್ರ ಕಾರ್ಯ ಮಾಡ್ತಾನೆ. ನೀನ್ ಬರ್ತಕ್ಕಂಥ ಧಾನ್ಯ ದೌಶಗಳೆಲ್ಲ ಖತ ಮಾಡಾಕ್ತಾನೆ. ಎರಡನೇದು ಬೆಳ್ಳಿ ಬಂಗಾರ ಎಲ್ಲ ಒಂದು ಗಿರಿಬೀಟೆ ಆಗ್ತಿ. ಮೂರನೇದು ಬೈಕ್ ಕಾರದಂದ್ರ ಗಿರಿಬೀಟೆ ಆಗ್ತಿ. ನಾಲ್ಕನೇದು ಮನೆಗಿರ್ತಕ್ಕಂಥ ವಸ್ತುಗಳು, ಯಾವ್ದಂತ ತಾಂಬರ್ದಾಗ್ಲಿ ಅಥವಾ ಹಿತ್ತಳಿದಾಗ್ಲಿ ಅಥವಾ ಸಿಲ್ವರ್ ಆಗಲಿ ಅಥವಾ ಅಲ್ಯೂಮಿನಿಯಂ ಬರ್ತನಗಳು ಯಾವ ಇರ್ತಾವೋ ಅವೆಲ್ಲವೂ ಇದು ಮಾರ್ತಿ ಅಥವಾ ಗಿರ್ಬಿಟ್ ಆಗ್ತಿ. ಲಾಸ್ಟ್ ನಿನ್ನ ಮನ್ಯಾಗ ಇರ್ತದೆ ಒಂದು ಒಲಿ, ಒಂದು ಹೆಂಚು, ಮತ್ತೇನಿರ್ತದ ರೊಟ್ಟಿ ಮಾಡ್ಲಾಕ ಬರಲ್ಲ ಪ್ರಿಯರೇ. ಒಲಿ ಇರ್ತದೆ, ಹೆಂಚು ಇರ್ತದೆ, ಕಡೆಗೆ ರೊಟ್ಟಿ ಮಾಡ್ಲಕ್ಕಿರಲ್ಲ. ಆರ್ಥಿಕವಾಗಿ ನೀನು ಬಂದು ಎದುರ್ಕೋತಿ. ಇದು ಬರಲ್ಕಿನ ಮುಂಚಿತವಾಗಿ ದೇವ್ರ ಮಾತನ್ನು ನಿನಗೆ ಕೇಳಿದೆ ಅಂದ್ರ ಇಸಾಕನು ಹೇಗೆ ಅಭಿವೃದ್ಧಿ ಹೊಂದಿದಾನೋ ಒಂದೇ ವರ್ಷದಲ್ಲಿ ಆ ರೀತಿಗೆ ದೇವ್ರನ್ನ ಅಭಿವೃದ್ಧಿ ಪಡಿಸ್ತಾನೆ. ನೀ ದುಡಿಬೇಕು. ಅದಕ್ಕೆ ಅಪೊಸ್ತಲ ಪೌಲ್ ಹೇಳ್ತಾನ, ಕೆಲಸ ಮಾಡಲಂತ ಮನುಷ್ಯನು ಊಟ ಮಾಡ್ಬಾರ್ದಂತ ಪ್ರಿಯರೇ. ಕೆಲಸ ಮಾಡಂತ ವ್ಯಕ್ತಿ ಊಟ ಮಾಡ್ಬಾರ್ದಂತ. ಗೊತ್ತ ಎಷ್ಟು ಜನ ಮೈಗಳಕ್ಕೆ ತನ ತುಂಬಿದವರಾಗಿದ್ದು, ಎಷ್ಟು ಜನ ಮೈಗಳಕ್ಕೆ ಒಳಗಾಗಿದ್ದು ನೀವು ಇವತ್ತು ಹಾಳಾಗ್ಲತ್ತಿಲ್ಲ. ಅವ್ರ ಮುಂದೆ ಕೈ ಚಾಚ್ದ, ಇವ್ರ ಮುಂದೆ ಕೈ ಚಾಚ್ದ, ಸಬ್ರಿ ಹಂಗಾರ ಮಾಡ್ರಿ, ನಾನು ನಾಳೆ ಕೆಲ್ಸಕ್ಕೆ ಬರ್ತಾ ಒಂದು 500 ರೂಪಾಯಿ ಗೊತ್ತು ಅಡ್ವಾನ್ಸ್ ಕೊಡ್ರಿ. ಏನು ಹೆಂಗಾರ ಮಾಡ್ರಿ, ನಾನು ನಾಳೆ ಕೆಲ್ಸಕ್ಕೆ ಬರ್ತಾ ಒಂದು 500 ರೂಪಾಯಿ ಅಡ್ವಾನ್ಸ್ ಕೊಡ್ರಿ. ಅವ 500 ಕೂಡ ಜಗಿಲಿ 300 ಕೊಡ್ತಾನ, 200 ಹೊಟ್ಟೆ ತುಂಬಾನೇ ಕೊಂಡು ಹೋಗ್ತಾರೆ ಪ್ರೇರಿ ಅವರು. ಹೊಟ್ಟೆ ತುಂಬ ಹೋಯ್ತದ 200 ರೂಪಾಯಿದಾಗ. 100 ರೂಪಾಯಿದಾಗ ಒಂದು ಅರ್ಧ ಕಿಲೋ ಪಾವು ಕಿಲೋ ಟಮಾಟ ಮತ್ತು ಖರನ್ ಕವರ್ ತೊಗೊಂಡು ಮನೆಗೆ ಹೋಗೋಳಕ್ಕೆ ಅಲ್ಲಿ ಮನೆ ಕೂಡ ಏನಾಗೋಯ್ತದ, ಹೆಂಡತಿ ಹೇಳ್ತಾಳ, ನಿಮ್ಮನ್ನ ಅಡ್ವಾನ್ಸ್ ತೊಗೊಂಬ ಅಂತ ಹೇಳಿದೆ, ನೀವೇನು ತೊಗೊಂಬಂದ್ರಿ ಅಂತ ಕೇಳ್ತಾಳೆ ಪ್ರೇಯಲ್ಲಿ. ಇವ್ನ ಟಾಂಕಿ ಪೈಲೆ ಫುಲ್ ಮಾಡ್ತಾನೆ ಇವ. ಎರಡನೇದು ಮನ್ಯಾಗ ಫುಲ್ ಮಾಡ್ಬೇಕಂಬ ಉದ್ದೇಶ ಇಟ್ಕೊಯ್ತಾನ, ಮನ್ಯಾಗ ಬಿಟ್ಟು ಹಾಕಿ ಫುಲ್ ಆಗಲ್ಲ ಪ್ರಿಯರೇ. ಒಂದು ಜಾಗ್ರತ, ದೇವರನ್ನು ಅತ್ತುಕೊಂಡು, ದೇವರನ್ನು ಅಪ್ಪಿಕೊಂಡು, ದೇವರ ಸನ್ನಿಧಿನ ಆಶ್ರಯಿಸುತ್ತಾ, ದೇವ್ರ ಚಿತ್ತಂತೆ ನಡೀತಕ್ಕಂಥ ಪ್ರತಿಯೊಂದು ವ್ಯಕ್ತಿಗಳಿಗೆ ದೇವರು ಅತಿ ಅಧಿಕವಾಗಿ ಅಭಿವೃದ್ಧಿ ಪಡಿಸ್ತಾನ. ನಿಂಗೆ ನೋಡಿ ಅನೇಕ ಜನರು ಹೊಟ್ಟೆ ಕಿಚ್ಚಪಡ್ತಾರೆ ಪ್ರಿಯರೇ. ಪರವಾಗಿಲ್ಲ, ತಲೆ ಮ್ಯಾಕೆತ್ತಿರ್ತಕ್ಕಂಥ ವ್ಯಕ್ತಿ ತಲೆ ಮ್ಯಾಲೆ ಇರಬೇಕು, ಕೈ ಮ್ಯಾಲಿರ್ತಕ್ಕಂಥ ವ್ಯಕ್ತಿಗಳ ಕೈ ಮ್ಯಾಲೆ ಇರಬೇಕು ಹೊರತು ಕೆಳಗೆ ಬರ್ಲಕ್ಕೆ ಅವಕಾಶ ಚಾನ್ಸಸ್ ನಿಂಗಿಲ್ಲ ಪ್ರಿಯರೇ. ಎಷ್ಟು ನೋಡ್ತಾರ ನೋಡ್ದು ನೋಡ್ಲ ಅಂತೇಳಿ ಹೋಗ್ಬೇಕು ಪ್ರಿಯರೇ. Hallelujah, hallelujah. ಯಾಕಾರೆ ಚಂದ ಬೇಕ್ರಿ ನೀವು ಕರೆಕ್ಟು ಬಟ್ಟೆ ಮೇಂಟೈನ್ ಹಾಕೊಂಡು ಮಾಡಿ ನಡೆದಿರ ಅನ್ಕೋರಿ. ಕೆಲವು ಸತಿ ನಾಯಿ ಭೌ ಅಂತದಿಲ್ಲ ನಿಮ್ಗೆ, ಅಂತ ಹೇಳ್ರಿ, ಹೇಳ್ಬೇಕು ನೀವು ಅಂತದೇ ಇಲ್ಲ, ನಂಗೆ ರಿಪ್ಲೈ ಕೊಡ್ಬೇಕು. ಬಹು ಅಂತದೇ ಇಲ್ಲ, ಎಲ್ತನ ಅನ್ಕೋದು ಬರ್ತದು, how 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 ಅನ್ಕೋತದು ಓಡಿ ಬರ್ತದ. ನಿಮ್ಮ ಗಾಡಿ ಮತ್ತಿಟ್ಟು ರೇಸ್ ಆಗೋಯ್ತದ. ಸ್ವಲ್ಪ ನೀವು ಇದ್ದೀರಿ ಅಂದ್ರೆ ಮತ್ತೆ ಆ ಕಡೆ ಈ ಕಡೆ ಓಡಿ ಏಯ್ ಅಂತದಕ್ಕೆ ಹಿಂಗೆ ಅಂದಿರಂದ್ರೆ ನಾಯಿ ಏನು ಮಾಡ್ತದ? ಬಗಳ್ತದ, ಸುಮ್ಮನೆ ಕುಯ್ ಕುಯ್ ಅನ್ಕೋತ ಓಡ್ತದ. ಕುಯ್ ಕುಯ್ ಅನ್ಕೋತ ಓಡ್ತದ ಪ್ರಿಯರೇ. ಕೆಲವೊಂದು ಸರ್ತಿ ನಿಮ್ಮ ಜೀವಿತದಲ್ಲಿಂತ ಸಮಸ್ಯೆಗಳು, ದುಷ್ಟರು ನಿಮ್ಮನ್ನು ಎದುರಿಸುವ ಬರ್ತಾರ, ದುಷ್ಟರು ನಿಮ್ಮನ್ನು ಹಾಳು ಮಾಡೋದಕ್ಕೆ ಬರ್ತಾರ, ದುಷ್ಟರು ನಿಮ್ಮನ್ನು ವಿರುದ್ಧವಾಗಿ ಕಾರ್ಯ ಮಾಡ್ತಾರ, ನಿಮಗ ಹೊಟ್ಟೆ ಕಿಚ್ಚಲಿಂದ ನಾನಾ ವಿಧವಾಗಿ ಕಾರ್ಯ ಮಾಡ್ತಾರ ಪ್ರಿಯರೇ. ಮತ್ತೆ ನೀನು ಎಲ್ಲಿರ್ಬೇಕು? ಅಲ್ಲೆಲೂಯ್ಯ. ನೀನು ಎಲ್ಲಿರ್ಬೇಕು? ದೇವರ ಆಲಯದಲ್ಲಿ ಇರ್ಬೇಕಾ ಅಥವಾ ತಾಯಿ ಕಟ್ತಾರ ಮೇಲೆ ಕೂಡ್ಬೇಕಾ? ಹೋಗಿ ಅಪ್ಪ ಅಂತಾರ, ಏನಂತಾರ? ಅವನಿಗೆ ಹೋಗಿ ಫಸ್ಟು ಅಪ್ಪ ಅಂತಾರೆ ಇವರು. ಮನ್ಯಾಗ ಅಪ್ಪ ಬಿ ಅಪ್ಪ ಅಂತ ಕರೆದಾರಿಲ್ಲೋ, ತಾಯಿಗೆ ತಾಯಿ ಅಂತ ಕರೆದಾರಿಲ್ಲೋ, ಚರ್ಚಿನಾಗ ಪಾಸ್ಟರ್ ಅಯ್ಯ ಪಾಸ್ಟರ್ ಸಾಬ್ರಿ ಅಂತ ಕರೆದಾರಿಲ್ಲೋ, ಅಲ್ಲಿ ಹೋಗಿ ಅವ್ನ ಹೋಗಿ ಕೈ ಕಟ್ಕೊಂಡು ಅಪ್ಪ ವ್ಯಕ್ತಿ ನಮ್ಗೆ ಹಿಂಗೆ ಮಾಡ್ಯಾನ ಒಂದಿನ, ನಾ ಹೋಗ್ಲತ್ತರ ಹಿಂಗೆ ಕೆಳಗೆ ಬಿದ್ದಿತ್ತು, ಅದನ್ನು ದಾಟಿ ಹೋಗಿದ್ದೆ, ಆಗೊತ್ತಿನ ಹಿಡಿದು ಯಾಕೋ ನಂಗೆ ಕಮ್ಮಿ ಆಗುತ್ತಾ ಬಂದಿದೆ. ನಾ ಏನು ಕಮ್ಮಿ ಆಗ್ಯದ? ಕೆಲಸ ಕಮ್ಮಿ ಆಗ್ಯದ ನಿಂದು ಮೊದಲನೇದು. ಎರಡನೇದಿನ ಕಮ್ಮಿ ಹೋಗ್ಯದ, ನಿನ್ನ ಶರೀರಾಗ ಆರೋಗ್ಯ ಕಮ್ಮಿ ಹೋಗ್ಯದ. ಭೂಲೋಕನ ಅಪ್ಪನ ಬಲಕ್ಕೆ ಹೋದ್ರೆ ಮೊದಲು ಏನು ತಗೊಂಡ್ ಹೋಗ್ಬೇಕು ನೀವು? ತೆಂಗು, ನಿಂಬೆಕಾಯಿ, ಬೆಳ್ಳಿದ ಕಡಗ, ಬೆಳ್ಳಿದ ತಾಯ್ತು, ಮತ್ತು ಆ ಅಪ್ಪಗೆ ತಿಲ್ಲಕ ಖಾರಿಕ್, ಬಾದಾಮ್, ಏನೇ ಹೋಗ್ಬೇಕು. ಆ ಅಪ್ಪ ಸ್ಟ್ರಾಂಗ್ ಆಗಬೇಕು. ಈ ಮಕ್ಕಳ ಜೇಬ್ ಪೂರ ಖಾಲಿ ಆಗೋಗ್ಬೇಕು, ಮನೆ ಖಾಲಿ, ಜೇಬ್ ಖಾಲಿ, ಎಲ್ಲನೇ ಖಾಲಿ ಆಗ್ಬೇಕು. ಇರ್ತದೆ. ಮತ್ತೆ ನೀ ಎಲ್ಲಿರ್ಬೇಕು? ಲೋಕದ ಅಪ್ಪನ ಬಲ್ಲಿ ಇರ್ಬೇಕಾ, ಪರಲೋಕದ ಅಪ್ಪನ ಬಲ್ಲಿ ಇರ್ಬೇಕಾ? ನೀನು ಯಾಪನಲ್ಲಿರ್ಬೇಕು? ಪರಲೋಕದ ಅಪ್ಪನ ಬಲ್ಲಿ ಇರ್ಬೇಕು ಪ್ರೇರೆ. ನನ್ನ ದ್ವಾರಗಳ ಬಳಿಯಲ್ಲಿ ಇರ್ತಕ್ಕಂಥ ಮನುಷ್ಯನು ಧನ್ಯನೆಂಬುದಾಗಿ ಹೇಳ್ತಾನೆ ಪ್ರಿಯರೇ. ಆತನ ಬಾಗಿಲನ್ನು ನೀವು ಕಾಯ್ಕೊಂಡಿರ್ಬೇಕು. ಕೀರ್ತನೆ 84ನೇ ಬರೆಯಲ್ಪಟ್ಟಿದ್ದ, ಆತನ ದ್ವಾರಗಳ ಬಾಗಿಲಲ್ಲಿ ನೀನು ಕಾಯ್ಕೊಂಡಿರುವಾಗ ನೀನು ಧನ್ಯನಾಯ್ತು ಪ್ರಿಯರೇ. ನಿನ್ನ ಆಸ್ತಿ ಕೊಂದೋಗ್ಲಕ್ಕೆ ಅವಕಾಶ ಇಲ್ಲ. ಆ ಅಪ್ಪದೇ ನಿನ್ನ ಬಲಕ್ಕೆ ಬಂದ ಬಗ್ತಾರೆ ಪ್ರಿಯರೇ ಒಂದಿನ. ಅಂಥ ಸ್ಥಿತಿಗೆ ಬರ್ಬೇಕು ಹೊರತು ನೀವು ದೇವರನ್ನು ಬಿಟ್ಟು ಎಡಬಲ ತಿರುಗಿ ಯಾರೋ ಅವ್ರ ಹೊಟ್ಟೆ ಕಿಚ್ಚಲಿಂದ ಹಿಂಗಂದಾರ, ಇವ್ರ ಹೊಟ್ಟೆ ಕಿಚ್ಚಲಿಂದ ಹಿಂಗಂದಾರ, ಅವ್ರ ವಿಷಯ ಇವ್ರ ವಿಷಯಕ್ಕೆ ನೀವು ಬೇಡ. ವೈರಿಗಳಿಗೆ ನೀವು ಪ್ರಾರ್ಥನೆ ಮಾಡೋ ದೇವ್ರು ಹೇಳ್ತಾನ, ಅವನಿಗೆ ವೈರಿತನವನ್ನು ಹುಟ್ಲತ್ತಂದ್ರ ಅವನ ವಿಷಯ ಪ್ರಾರ್ಥನೆ ಮಾಡಿ. ಇಲ್ಲಿ ಈ ಅಬಿಮೇಲಕನ ಕುಟುಂಬದವರು ಅಲ್ಲಿರ್ತಕ್ಕಂಥ ಜನರು ಅವನಿಗೆ ವಿರುದ್ಧವಾಗಿ ಕಾರ್ಯ ಮಾಡ್ಯಾರ. ವಿರುದ್ಧವಾಗಿ ಕಾರ್ಯ ಮಾಡಿ ಅವ್ರ ತಂದೆ ಯಾವ್ಯಾವ ಬಾವಿಗಳನ್ನು ತೋಡಿಕ್ಕನೋ ಅಬ್ರಾಹ್ಮನು ಆ ಬಾವಿಗಳೆಲ್ಲ ಮಣ್ಣಾಕಿ ಮುಚ್ಚಾಕಾರ ಪ್ರಿಯರೇ. ಯಾಕ? ಇಸಾಕನ ಹೊಲಗಳಿಗೆ ನೀರು ಬಿಟ್ಟತನ, ಇಸಾಕನ ಹೊಲಗಳು ಅದ್ಭುತವಾಗಿ ಬೆಳಿಲತ್ತಾವ ಪ್ರಿಯರಲ್ಲಿ.
ಮುಚ್ಚಕ್ಯಾರ, ಭಯಪಟ್ಟಿಲ್ಲ. ಲಾಸ್ಟಿಗೆ ಇಸಾಕನಿಗೆ ಬೇಡ, ನಮ್ಮ ದೇಶದಲ್ಲಿ ನೀರ್ತಕ್ಕಂಥ ನಮಗೆ ಸರಿಯಾದಿಲ್ಲ, ನೀನು ಬಲಿಷ್ಠನಾಗ್ಲತ್ತಿದಿ, ದಿನ ದಿನ ಅಭಿವೃದ್ಧಿ ಹೊಂದ್ಲತ್ತಿದಿ, ನೀನು ಹೋಗೆಂಬುದಾಗಿ ಇಸಾಕಿಗೆ ಏನ್ ಮಾಡ್ಯಾರ? ಓಡ್ಸಕರ ಪ್ರಿಯರೇ. ಇವತ್ತು ನಿನ್ನ ಕುಟುಂಬ ಕೂಡ ನೀವು ಓಡಿಸ್ತಿರ್ಬೋದು, ನಿಮ್ಮವರು ನಿನ್ನ ಮನೆದವ್ರು ನಿನ್ನನ್ನು ಓಡಿಸ್ತಕ್ಕಂಥರಾಗಿದ್ದಿರ್ಬೋದು, ನಿನ್ನ ಒಂದು ಕೆಲಸ ಉದ್ಯೋಗದಲ್ಲಿ ನೀನು ಓಡಿಸ್ತಕ್ಕಂಥರಾಗಿದ್ದಿರ್ಬೋದು. ಯಾಕ ನೀ ಅತ್ಯಧಿಕವಾಗಿ ನೀ ಅಭಿವೃದ್ಧಿ ಹೊಂದಲತ್ತಿದಿ? ಓಡಿಸಿದ್ರು ಕೂಡ ಪರವಾಗಿಲ್ಲ, ನಿನ್ನ ಜೊತೆ ಯಾರಾರ? ಹಲ್ಲೆಲೂಯಾ. ಇಸಾಕನ ಜೊತೆ ಯಾರಿದ್ದರು? ಇಸಾಕನ ಜೊತೆ ಯಾರಿದ್ದರು? ದೇವರು ಇದ್ದನ ಪ್ರಿಯರೇ. ನಿನ್ನ ಜೊತೆ ಕೂಡ ದೇವರು ಇರ್ತಾನೆ. ಹಾಳಾದಂಥ ಈ ಸ್ಥಳದಲ್ಲಿ ಹುಡುಕ್ತೆ ಅಥವಾ ಇನ್ನೊಂದು ಜಾಗದಲ್ಲಿ ಹುಡುಕ್ತೇನೆ ಹೋಗಿ. ಯಾರೈತೆ ಆ ಪ್ರಾಂತದಲ್ಲಿ ಬಾವಿಗಳನ್ನು ಮುಚ್ಚಿದರೋ, ಅಬಿಮೇಲಕನ ಒಂದು ಮಾತನ್ನು ಕೇಳಿ ಜನಗಳು ಬಾವಿಗಳನ್ನು ಮುಚ್ಚಿರುವಾಗ ಇಸಾಕನು ಮತ್ತು ತಿರುಗಿ ಅವಕ್ಕೆ ಏನ್ ಮಾಡ್ಯಾನ? ತೆಗೆದನ್ ಪ್ರಿಯತನು. ಇವತ್ತು ನೀ ತಿರುಗಿ ಮತ್ತೆ ಅಲ್ಲಿಗೆ ಬರ್ಬೇಕು ಪ್ರಿಯರೇ. ಎಲ್ಲಿ ಹಾಳಾದ ಪ್ರದೇಶದ ಈ ಸ್ಥಳ ನೀನು ಕಳ್ಕೊಂಡಿದ್ದಿ, ಅದೇ ಈ ಸ್ಥಳದಲ್ಲಿ ಸ್ಟ್ಯಾಂಡ್ ಆಗಿ ನಿಲ್ಲುವುದಕ್ಕಾಗಿ ನೀನು ಪ್ರಯಾಸ ಪಡ್ಬೇಕು ಪ್ರಿಯರೇ. ವೈರಿಗಳು ಹೊಟ್ಟೆ ಕಿಚ್ಚಲಿಂದ ನೀನು ದ್ವೇಷಿಸಿದ್ರೇನು, ಹಾಳೆತಕ್ಕಂಥ ಕಾರ್ಯ ಕ್ರಿಯೆ ಮಾಡಿದ್ರೇನು, ನಿನ್ನ ಕಾರ್ಯಗಳು ನಿಂದಿರ್ಲಕ್ಕೆ ಅವಕಾಶ ಇಲ್ಲ. ನೀನು ಮತ್ತು ದೇವರಿನ ಜೊತೆ ಇರುವ ಕಾರಣ ಯಾವ್ಯಾವ ಪ್ರಾಂತಕ್ಕೆ ಹೋಗ್ತಿ ನೋಡು, ನಿಂಗೆ ಆ ಪ್ರಾಂತದಲ್ಲಿ ದೇವ್ರು ನಿನಗೆ ಅಧಿಕವಾಗಿ ನಿನ್ನ ಅಭಿವೃದ್ಧಿ ಪಡಿಸ್ತಾನೆ ಪ್ರಿಯರೇ. ದೇವರಿಗೆ ನೀನು ಒಳಗಾಗಿರ್ಬೇಕಷ್ಟೇ. ಅಲ್ಲಿ ತಿರುಗಿ ಸ್ಟ್ಯಾಂಡ್ ಆಗು, ಆ ಪ್ರಾಂತದಲ್ಲಿ ಸ್ಟ್ಯಾಂಡ್ ಆಗ, ಪಟ್ಟಣದಲ್ಲಿ ನೀನು ಸ್ಟ್ಯಾಂಡ್ ಆಗು. ದೇವರು ನಿನ್ನ ಜೊತೆ ಇದ್ದು ನಿನ್ನ ಆಶೀರ್ವಾದ ಮಾಡ್ತಾನ ಮತ್ತು ನೀ ಹೋಗುವಲ್ಲೆಲ್ಲ ದೇವರು ನಿನ್ನ ಜೊತೆ ಇರ್ತಾನೆ ಪ್ರಿಯರೇ. ಇಸಾಕನಿಗೆ ಅಭಿವೃದ್ಧಿ ಪಡಿಸಿದ ದೇವರು ಇವತ್ತು ನಿನ್ನ ಕೂಡ ಅಭಿವೃದ್ಧಿ ಪಡಿಸತಾನೆ.